ಹಲೋ, ಇದು I R C T C Kashi Darshana day two. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಥರ ಕಾಶಿ ದರ್ಶನ ಪ್ಯಾಕೇಜ್ನ ಸೆಲೆಕ್ಟ್ ಮಾಡ್ಕೊಬೇಕಂದ್ರೆ, ಅಪ್ಕಮಿಂಗ್ ಟ್ರಿಪ್ ಇರೋದು ಇಪ್ಪತ್ತೈದು ಏಪ್ರಿಲ್ ಮತ್ತು ಇಪ್ಪತ್ತು ಮೇ. ಸೊ ನೀವು ಅಕಾರ್ಡಿಂಗ್ಲಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಬೋದು. ಸೊ ನಮ್ಮ ದಿನಚರಿ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ ಆರು ಗಂಟೆಗೆ ಕಾಫಿ, ಟೀ, ಬಿಸ್ಕೆಟ್ ಎಲ್ಲ ಕೊಟ್ಟರು. ಮತ್ತು ಎಂಟು ಗಂಟೆಗೆ ಉದ್ದಿನ ವಡೆ, ಚಟ್ನಿ, ಉಪ್ಪಿಟ್ಟು ಮತ್ತು ಕೇಸರಿ ಬಾತ್. ಇಷ್ಟು ನಮ್ಮ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಎಲ್ಲಾನು ಅನ್ಲಿಮಿಟೆಡ್. ಮತ್ತು ಪ್ರತಿದಿನ ಒಬ್ಬರಿಗೆ ಎರಡು ಲೀಟರ್ ವಾಟರ್ ಬಾಟಲ್ನ ಕೊಡ್ತಾರೆ. ನಿಮಗೆ ನೆಸೆಸಿಟಿ ಇದ್ದರೆ ಮತ್ತೆ ಕೊಡ್ತಾರೆ, ಏನೂ ತೊಂದರೆ ಇಲ್ಲ. ಅದಾದಮೇಲೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಭಜನೆ ಎಲ್ಲ ಶುರು ಆಯಿತು.
आदिवंदू तुझ मोरया गजानना श्री गणराया, आदिवंदू तुझ मोरया, मंगलमूर्ती श्री गणराया, आदिवंदू तुझ.
ಮತ್ತು ಇವತ್ತು ನಮಗೆ ಎಲ್ಲರಿಗೂ I D ಕಾರ್ಡ್ಸ್ನ ಕೊಟ್ಟರು. ಅದರಲ್ಲಿ ಕಂಪ್ಲೀಟಾಗಿ ನಮ್ಮ ಡೀಟೇಲ್ಸ್, ನಮ್ಮ ಮ್ಯಾನೇಜರ್ ನಂಬರ್ ಮತ್ತು ಅದರಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು. ಏನಂತಂದರೆ, ನಾವು ಎಲ್ಲೇ ಹೋಗ್ಬೇಕಂದ್ರೂ umbrella, water bottle, I D card ಎಲ್ಲನೂ ತೊಗೊಂಡು ಹೋಗಬೇಕು. ಮತ್ತು ಟ್ರೈನ್ನ ಹತ್ತೋದು ಇಳಿಯೋದು ಎಲ್ಲ ವಿತೌಟ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲದೇ ಏನು ಮಾಡಬಾರ್ದು ಅನ್ನೋದು ಒಂದನ್ನು ನಮಗೆ ತಿಳಿಸಿದ್ರು. ಅದಾದಮೇಲೆ ಕೆಲವೊಂದು ಫೋಟೋ ಸೆಷನ್ಸ್ ಎಲ್ಲ ಮಾಡಿದ್ರು. ನೆಕ್ಸ್ಟ್ ಮತ್ತೆ ಊಟ. ಸೊ ಕಂಪ್ಲೀಟಾಗಿ ಇವತ್ತಿನ ದಿನ ಹೇಗಿತ್ತು ಅಂದರೆ, ತಿನ್ನೋದು, ಮಲ್ಗೋದು, ಓಡಾಡೋದು ಇಷ್ಟೇನೆ. ಸೊ ಯಾಕಂದರೆ ಕಂಪ್ಲೀಟ್ ಟ್ರಾವೆಲ್ ಇರೋದ್ರಿಂದ. ಲಂಚ್ ಮೆನು ಅಂತ ಬಂದರೆ ಹಪ್ಪಳ, ಉಪ್ಪಿನಕಾಯಿ, ಚಪಾತಿ, ಗ್ರೇವಿ, ಅನ್ನ, ರಸಂ ಸಾಂಬಾರ್ ಮತ್ತು ಮಜ್ಜಿಗೆ. ಸೊ ಇಷ್ಟೂ ಆ್ಯಸ್ ಯೂಶ್ವಲ್ ಸೂಪರ್ ಆಗಿತ್ತು ಟೇಸ್ಟ್. ಅದಾದಮೇಲೆ ನಾವು ಟೂರ್ ಕೋಆರ್ಡಿನೇಟರ್ ಅವರ ರೂಮಿಗೆ ಹೋಗಿದ್ವಿ. ಸೊ ಅಲ್ಲಿ ಕಂಪ್ಲೀಟಾಗಿ ನಮ್ಮ C C T V footages ಏನು ಲೈವಲ್ಲಿ ಬರ್ತಾ ಇದೆ, ಅದು ಡಿಸ್ಪ್ಲೇ ಇತ್ತು ಮಾನಿಟರಲ್ಲಿ. ಸೊ ಒಂದು ಡೌಟ್ ಇರುತ್ತೆ, ಸಿ ಸಿ ಟಿ ವಿ ಏನೋ ಇದಾದರೆ ವರ್ಕಿಂಗ್ ಕಂಡೀಷನಲ್ಲಿ ಇದೆಯಾ ಇಲ್ವಾ ಅನ್ನೋಂಥದ್ದು. ಬಟ್ ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಲೈವ್ ಆಗಿ ಡಿಸ್ಪ್ಲೇ ಆಗ್ತಾ ಇತ್ತು. ಮತ್ತು ಏನೇ ಯಾವುದೇ ರೀತಿಯಾದ ಅನೌನ್ಸ್ಮೆಂಟ್ ಇದ್ರೂ ಇಲ್ಲಿಂದಾನೇ ಅವರು ಮಾಡ್ತಾರೆ. ಅದಾದಮೇಲೆ ಒಂದು ರೌಂಡ್ ಕಿಚನ್ ಟೂರಿಗೆ ಹೋಗಿ ಬಂದ್ವಿ. ಸೊ ಅಲ್ಲಿ ಎಲ್ಲ ಪ್ರಾಡಕ್ಟ್ಸನ್ನು ತುಂಬ ಆರ್ಗ್ಯಾನಿಕಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಮತ್ತು ಬ್ರ್ಯಾಂಡೆಡ್ ಐಟಮ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಯಾವುದೇ ಆದ ಕಲಬೆರಕೆ ರೀತಿಯಲ್ಲಿ ಆ ಥರ ಎಲ್ಲ ಇಲ್ಲ. ಸೊ ಕಿಚನ್ ಮಾತ್ರ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಎರಡು ದಿನದಿಂದ ಮೂರು ಹೊತ್ತು ಇದೇ ಅಡುಗೆ ಮನೆಯಲ್ಲಿ ಎಲ್ಲ ಕುಕ್ ಮಾಡ್ತಾ ಇರೋದು. ಆದರೆ ಸ್ವಲ್ಪನೂ ಗಲೀಜಾಗಿ ಎಲ್ಲೂ ಕಾಣ್ತಾ ಇಲ್ಲ. ಪ್ರತಿಯೊಂದು ಯುಟೆನ್ಸಿಲಿಂದ ಹಿಡಿದು ಫ್ಲೋರಿಂದ ಹಿಡಿದು ಎಲ್ಲನೂ ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಹ್ಯಾಂಡ್ ಗ್ಲೌಸ್, ಹೇರ್ ಕ್ಯಾಪ್ ಎಲ್ಲ ನೀಟಾಗಿ ಹಾಕ್ಕೊಂಡಿರ್ತಾರೆ. ಕಿಚನ್ ಸ್ಟಾಫಿಗಾಗಲಿ, ಕ್ಲೀನಿಂಗ್ ಸ್ಟಾಫಿಗಾಗಲಿ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಸೊ ಪ್ರತಿ ಒಂದೂ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂಚೂರು ಕಸ ಬೀಳಲಿ, ನಮ್ಮ ಕೋಚಲ್ಲಿ ಬಂದು ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ ಆ ಥರ. ಅದಾದಮೇಲೆ ಒಂದು ಐದು ಆರು ಗಂಟೆ ಅಷ್ಟೊತ್ತಿಗೆ ಮತ್ತೆ ಸ್ನ್ಯಾಕ್ಸ್ ಕೊಟ್ಟರು. ಕಾಫಿ, ಟೀ ಎಲ್ಲ ಪ್ರೊವೈಡ್ ಮಾಡಿದ್ರು. ನಿಮಗೆ ಹಾಲು ಬೇಕು ಅಂತಂದರೆ ಮುಂಚೆನೇ ಹೇಳಿದ್ರೆ ಕೊಡ್ತಾರೆ. ಡಯಾಬಿಟಿಕ್ ಪೇಷಂಟ್ ಆಗಿದ್ರೆ ಶುಗರ್ಲೆಸ್ ಸಹ ನಿಮಗೆ ಮುಂಚೆನೇ ಹೇಳಿದ್ರೆ ಆ ಥರ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ಭಜನೆ ಮಾಡೋ ಪ್ಲೇಸಲ್ಲಿ ನಿಮಗೆ ಕೇರಮ್ ಎಲ್ಲ ಆಟ ಆಡ್ಕೊಬೋದು. ಮಕ್ಕಳಿಗೆ ಯಾರು ಬೇಕಾದ್ರೂ ಆಡ್ಬೋದು, ಅದೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಇವತ್ತು ಅದೇ ಸಂಜೆ ನಮಗೆ ಒಂದು ಕ್ಯೂಟ್ ಗಿಫ್ಟ್ ಥರ ಕೊಟ್ಟರು. ಏನಂತಂದರೆ ಈ ಜಪಮಾಲೆ ಕೊಟ್ಟರು. ಸೊ ಎಲ್ಲರಿಗೂ, ಪ್ರತಿಯೊಬ್ಬ ಪ್ಯಾಸೆಂಜರಿಗೂ ಕೊಟ್ಟರು. ಮತ್ತು ಎಂಟರಿಂದ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮತ್ತೆ ಊಟ. ಸೊ ಡಿನ್ನರ್ನ ಸ್ಪೆಷಲ್ ಏನಿತ್ತು ಅಂದರೆ ಪಲಾವ್ ಇವತ್ತು. ಅದಕ್ಕೆ ಮೊಸರು ಬಜ್ಜಿ, ಅದಾದಮೇಲೆ ಇವತ್ತಿನ ಸ್ವೀಟ್ ಶಾವಿಗೆ ಪಾಯಸ.
ಹಪ್ಪಳ, ಉಪ್ಪಿನಕಾಯಿ ಮತ್ತು ರೋಟಿ ಅನ್ನೋದು ಕಾಮನ್ ಇರುತ್ತೆ ಲಂಚ್ ಮತ್ತು ಡಿನ್ನರಲ್ಲಿ. ಅದಕ್ಕೆ ಕಡಲೆಕಾಳು ಸಾಂಬಾರನ್ನ ಮಾಡಿದರು. ಸೊ ನಿಮಗೆ ಬೇಕಂದರೆ ಯಾವುದನ್ನು ಬೇಕಾದ್ರೂ ಅನ್ಲಿಮಿಟೆಡ್ ಆಗಿ ಹಾಕಿಸ್ಕೊಬೋದು. ಕಿಚನ್ ಸ್ಟಾಫ್ ನಿಜವಾಗ್ಲೂ ತುಂಬ ಪೇಷನ್ಸ್ ಆಗಿ ನಿಮಗೆ ಬಡಿಸ್ತಾರೆ. ಯಾಕಂದರೆ ಇಡೀ ಕೋಚ್ ಎಲ್ಲ ಕೋಚ್ಗಳೆಲ್ಲ ಅವ್ರು ಬಡಿಸ್ಕೊಂಡು ಬರೋದ್ರಿಂದ ಎಲ್ಲ ಪ್ಯಾಸೆಂಜರ್ನು ನಿಜವಾಗ್ಲೂ ನೀಟಾಗಿ ಮಾತಾಡಿಸ್ತಾರೆ. ಕೆಲವ್ರು ಇರ್ತಾರೆ ಮುಖ ಸಿಂಡಿಸ್ಕೊಂಡು ಹೋಗೋದು ಆ ಥರ ಎಲ್ಲ, ಬಟ್ ಇಲ್ಲಿ ಯಾವ ಸ್ಟಾಫು ಆ ಥರ ಇಲ್ಲ. ಎಲ್ಲ ತುಂಬ ಫ್ರೆಂಡ್ಲಿ ಆಗಿರುವಂತಹ ಸ್ಟಾಫು. ಪ್ರತಿಯೊಂದು ಪ್ಯಾಸೆಂಜರ್ಸ್ಗೂ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಏನೇ ಒಂದಿದ್ರೂ ಅವ್ರ ಹತ್ರ ಹೇಳಿದ್ರೆ ಮತ್ತೆ ಬಡಿಸ್ತಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ಈ ಟ್ರಿಪ್ಪಲ್ಲಿ. ಸೊ ಮೆಡಿಕಲ್ ಎಮರ್ಜೆನ್ಸಿ ಇಲ್ಲ ಏನೇ ಒಂದು ಅಂತ ಇದ್ರೂ ಡಾಕ್ಟರ್ಸ್ ಮತ್ತು ನರ್ಸ್ ಎಲ್ಲ ನಮ್ಮ ಜೊತೆಗೇನೆ ಟ್ರಾವೆಲ್ ಮಾಡ್ತಿರೋದ್ರಿಂದ at any point of time ನಮಗೆ ಬೇಕಾದಾಗ ಅವ್ರು ಬಂದು ಮೆಡಿಕೇಷನ್ಸ್ನ ಕೊಡ್ತಾರೆ. ಸೊ ನಮ್ಮ ಡೀಟೇಲ್ಸ್ನ ತಗೊಂಡು ಏನೇನು ಮೆಡಿಕೇಷನ್ ಕೊಟ್ಟಿದ್ದೀನಿ ಅನ್ನೋದನ್ನ ನೋಟ್ ಡೌನ್ ಮಾಡ್ಕೊತಾರೆ. ಯಾಕಂದರೆ ಒಂದು ಮೆಡಿಕಲ್ ಹಿಸ್ಟ್ರಿನ ಒಂದು ರೆಕಾರ್ಡ್ನ ಮೇಂಟೈನ್ ಮಾಡ್ತಾರೆ ಅವರು. ಎಲ್ಲರೂ ಊಟ ಮಾಡಿ ನಿದ್ದೆ ಮಾಡುವಂಥ ಟೈಮ್ ಆಯಿತು. ಸೊ ನಮ್ಮ ಕೋ ಪ್ಯಾಸೆಂಜರ್ಸ್ ಈ ಟ್ರಿಪ್ ಬಗ್ಗೆ ಏನು ಫೀಡ್ಬ್ಯಾಕ್ ಹೇಳಿದ್ದಾರೆ ಅಂತ ನೋಡೋಣ.
ಇದೆ ಓಕೆ. ಬ್ಯಾಂಗ್ಳೂರಿಂದ ಬೋರ್ಡಿಂಗ್ ಆಗಿದ್ದು ನಮ್ಮದು. ಎಷ್ಟು ಆಲ್ಮೋಸ್ಟ್ ಬಿ ಲೆವೆನ್ ತನಕ ಕೋಚಸ್ ಏನೋ ಇತ್ತು. ಸೊ ಅಲ್ಲಿಂದ ನಡ್ಕೊಂಡ್ ಬರ್ತಿದ್ದಾಗ ನೋಡಿದಾಗ ಎಲ್ಲ ಕಡೆ ನೀಟಾಗಿ ಫ್ಲವರ್ಸು, ಬಲೂನ್ಸು, ಬಾಳೆ ಎಲ್ಲ, ಕಂಬ ಎಲ್ಲ ಕಟ್ಟಿದ್ರು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ಮುಂಚೆ ಕೇಳಿದ್ದೀನಿ ಈ ಥರ ಹಿಂಗೆ ಹೋಗಿ ಬರ್ತಾ ಇರೋದು ಭಾರತ್ ದರ್ಶನ್ ಬಗ್ಗೆ, ಬಟ್ ಇದೇ ಫಸ್ಟ್ ಟೈಮ್ ರಿಯಾಲಿಟಿಯಾಗಿ ನೋಡಿದ್ದು. ಅಂದರೆ ಹಂಗೆ ನಡ್ಕೊಂಡ್ ಬರ್ತಾಯಿದ್ರು, ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ಅದಾದ ನಂತರ ವೀರ್ಗಾಸೆ ಅದೆಲ್ಲ ಇದು ಕುಣಿತದೆಲ್ಲನೂ ನೋಡ್ತಾ ಇದ್ವಿ. ಅಪ್ಪ, ಫುಲ್ ಗೂಸ್ ಬಂಪ್ಸ್ ಮೊಮೆಂಟ್ ಥರನೇ ಇತ್ತು ಅಂತ. ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲೂ ಹಾಕಿದ್ದೆ. I R C T C ಅಫಿಷಿಯಲ್ಸನ್ನು ನೋಡಿ ಅದನ್ನು ಅವ್ರು ರೀಪೋಸ್ಟ್ ಬೇರೆ ಮಾಡಿದರು. ಸೊ ಅದು ಬಿಟ್ಟರೆ ಇನ್ನು ಇಲ್ಲಿ ಜರ್ನಿ ಹೇಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ನಮ್ಮ ಎಸ್ಕಾಟ್ ಮ್ಯಾನೇಜರ್ ಇಲ್ಲೇ ಇದ್ದಾರೆ, ಅಬ್ದುಲ್ ಅಂತ, ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಊಟದ ವ್ಯವಸ್ಥೆ ಎಲ್ಲನೂ ತುಂಬ ಚೆನ್ನಾಗಿದೆ. ಅಲ್ಲೇ ಅಲ್ಲೇ ಇಲ್ಲಿ ಒಂದು ಸ್ವಲ್ಪ ಕಮ್ಯುನಿಕೇಷನ್ಸ್ ಇದು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ, but still it's really good, nothing to complain about. ತುಂಬ ಚೆನ್ನಾಗಿ ಬಂದಿದೆ. ಊಟ ಕ್ವಾಲಿಟಿ ಆಗಲಿ, ಏನು ಹೇಳೋದು, ಟೀ ಟೈಮ್ ಟು ಟೈಮ್ ತಂದ್ಕೊಡೋದಾಗಲಿ, ಅಥವಾ ಅನೌನ್ಸ್ಮೆಂಟ್ಸ್ ಮಾಡ್ತಿರೋದಾಗಲಿ, ಅಥವಾ ಇಲ್ಲಿ ಸಾಯಂಕಾಲದ ಹೊತ್ತು ಭಜನೆ ಅಂತೆ, ಬೆಳಗ್ಗೆ ಹೊತ್ತು ಸುಪ್ರಭಾತ ಹಾಡು ಹಾಕೋದಂತೆ, ಎಲ್ಲ ತುಂಬ ಚೆನ್ನಾಗಿದೆ. ಹೊಸ experience. I am travelling alone, but ಇಲ್ಲ ಲೋನ್ಲಿನೆಸ್ ಫೀಲ್ ಅಂತ ಏನೂ ಇಲ್ಲ. Everybody is like family here. Thank you.
இந்த ட்ரிப்பில் வந்து நல்லா செவன் பி பி செவன் தானே, பி செவன் கோச்சில் நல்லா கவனிக்கிறாங்க. சாப்பாடெலாம் கரெக்டாக டைமுக்கு வந்தது. நானே ஒரு சுகர் பேஷண்ட்டு, எனக்கு தேவையானதெல்லாம் கரெக்டாக கிடச்சிது. ஒன்றும் நல்லா இருக்குது, எல்லோரும் வரலாம், நல்லாயிருக்கு, அவ்வளோதான்.
I am Manjula. I am from Chennai. We are ve- very well, very well, gladly welcome by your I R C T C team. I am very happy about your teamwork and uh, also the hospitalization we have, which you have given us. Uh, for my sambandhi here, she miss பண்ணிட்டாங்க medicine, eye drops.
Just a few seconds they have given. I am very proud of them. I am very thankful to them. Their um, meals which you are given is very wonderful.
ಇಲ್ಲ, butter milk.
They are very homely meal only I received.
ಹ್ಞೂ, ಊಟ ಆದಮೇಲೆ ಊಟ ಆದಮೇಲೆ ಇಲ್ಲ, ಮಧ್ಯಾಹ್ನ ಮೊಸರೇ ಕೊಟ್ಟಿದ್ದು ಚೆನ್ನಾಗಿತ್ತು.
I thank you very much for your team and also your you you நீங்க சொல்ற எங்களுக்கு advice is also also very helpful to us.
ಇವಾಗ ಸ್ವಲ್ಪ ನೀರಂಗಿತ್ತು, ಇವಾಗ ಚೆನ್ನಾಗಿದೆ ಅದು. ಬಟರ್ ಮಿಲ್ಕು ಅನ್ಲಿಮಿಟೆಡ್, ಎಷ್ಟಾದ್ರು ಕುಡ್ಬೋದು ಕುಡಿಯೋಕ್ಕೆ.
Thank you very much.
Sweet ಒಂದು ಒಂದು ನಮ್ಮ ಫ್ಯಾಮಿಲಿಯಿಂದ ಫೈವ್ ಮೆಂಬರ್ಸ್ ಬಂದಿದ್ದೀವಿ. ವೆಲ್ಕಮಲ್ಲಿ welcome ಎಲ್ಲ ಚೆನ್ನಾಗಿತ್ತು. Welcome ಬರ್ಬೇಕಾದ್ರೆ welcome drinks ಕೊಟ್ಟರು. ನೆಕ್ಸ್ಟ್ ಎಲ್ಲ ಒಳಗಡೆ ಬಂದಮೇಲೆ ವಾಟ್ರು ಒಬ್ಬೊಬ್ಬರಿಗೆ ಟು ಟು ಲೀಟರ್ಸ್ ವಾಟರ್ ಕೊಟ್ಟರು. ಮತ್ತು ಊಟದ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಅನ್ಲಿಮಿಟೆಡ್ ಊಟ ಇದೆ. ನಿಮಗೆ ಚಪಾತಿ ಬೇಕು ಅಂದರೂ ಅನ್ಲಿಮಿಟೆಡ್ ಇದೆ, ರೈಸ್ ಬೇಕು ಅಂದರೂ ಅನ್ಲಿಮಿಟೆಡ್ ಇದೆ. ರೈಸ್ ಜೊತೆಗೆ ಸಾಂಬಾರಿದೆ, ಸ ರಸಮ್ ಇದೆ, ನೆಕ್ಸ್ಟು ಬಟರ್ ಮಿಲ್ಕ್ ಇದೆ, ಎಲ್ಲ ಅನ್ಲಿಮಿಟೆಡ್ ಇದೆ. ಮತ್ತು ಮೆಡಿ ಮೆಡಿಸಿನ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಮೆಡಿಷನಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ, ತ್ರೀ ಮೆಂಬರ್ಸು ನರ್ಸ್ ಇದ್ದಾರೆ. ಯಾವುದೇ ಥರ ಏನೇ ಇಶ್ಯೂ ಆದರೂ ಎಲ್ಲ ಚೆನ್ನಾಗಿದೆ. ಮತ್ತು ಒಂದೊಂದು ಕೋಚ್ಗೆ ಇಬ್ಬಿಬ್ಬರು ಟೀಮ್ ಮ್ಯಾನೇಜರ್ ಇದ್ದಾರೆ. ಮತ್ತು ಸೆಕ್ಯೂರಿಟಿ ಇದೆ, ಎಲ್ಲ ಥರ ಫೆಸಿಲಿಟಿ ಇದೆ. ತುಂಬ ಚೆನ್ನಾಗಿದೆ. ಇದು ಫಸ್ಟೇ ಜರ್ನಿ, ತುಂಬ ಖುಷಿ ಇದೆ.
Name is Jagannath. I am from Mysore. Uh, my coach number is seven B seven B. Uh, it is well maintained and uh, well uh, cleaned. It is uh, uh, fine, very. I, I, I got best experience this uh, trip. Okay.
ನನ್ನ ಹೆಸರು ರೇವಣ್ಣ ಅಂತ. ನಾನು ಬಿ ಸೆವೆನಲ್ಲಿರೋದು, ಫಿಫ್ಟಿ ಒನ್ ಕೋಚ್ ನಂಬರು. ಇಲ್ಲಿ ಟೂರಿಸ್ಟ್ ಟೂರಿಸಮ್ ಬಂದಿದ್ದೀನಿ I R C T ಸಿಗೆ. ಎಲ್ಲ ಕ್ಲೀನಾಗಿದೆ, ಎಲ್ಲ ಬೆಸ್ಟಾಗಿದೆ. ಊಟ ತಿಂಡಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊತಿದ್ದಾರೆ.
ಇದೇ ಥರ ಮೇಂಟೈನ್ ಮಾಡಿ.
ಫುಲ್ ಫೆಸಿಲಿಟೀಸ್ ಇದೆ. ಹಿಂದೆ ಮುಂದೆ ಎಲ್ಲ ಸೆಕ್ಯೂರಿಟೀಸ್ ಇದೆ. ಎಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ. ಊಟ ತಿಂಡಿ ಕರೆಕ್ಟ್ ಟೈಮ್ ಆನ್ ಟೈಮ್ ಬರ್ತಿದೆ. ನೀವು ಪ್ರಿಫರ್ ಮಾಡಿ, ಫಾಲೋ ಮಾಡಿ.
ಇ- ಇದೇ ಥರ ಮೇಂಟೈನ್ ಮಾಡಿ.
ನಮಸ್ಕಾರ, ನಾವು ಬೆಂಗಳೂರಿಂದ ಜರ್ನಿ ಮಾಡ್ತಾ ಇದ್ದೀವಿ ಇದಕ್ಕೆ ಕಾಶಿಗೆ. Welcome ಬಂದು ತುಂಬ ಚೆನ್ನಾಗಿತ್ತು, ಒಳ್ಳೆಯ ಒಂದು ಇದಿತ್ತು. ಅದಾದಮೇಲೆ ಒಳಗಡೆ ಬಂದು ಕ್ಲೀನ್ಲಿನೆಸ್ ಇದೆಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಊಟ ತಿಂಡಿ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ರುಚಿ, ತುಂಬ ಒಳ್ಳೆ ಇದಿದೆ. ಮತ್ತು ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅನೌನ್ಸ್ ಮಾಡ್ತಾರೆ, ಇಮಿಡಿಯೇಟಾಗಿ ಅದನ್ನು ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಅದೆಲ್ಲ ಒಳ್ಳೆಯ ಒಂದು ಇದಿದೆ, ಫೀಡ್ಬ್ಯಾಕ್ ಇದೆ, ಏನೂ ತೊಂದರೆ ಇಲ್ಲ. ಮತ್ತು ಯಾವ್ಯಾವ ಇದನ್ನು ಏನೇನು ಮಾಡಬೇಕು, ಡೂಸ್ ಆ್ಯಂಡ್ ಡೋಂಟ್ಸು ಅದೆಲ್ಲ ಫುಲ್ಲು ಪಕ್ಕಾ ಕೊಡ್ತಾ ಇದ್ದಾರೆ, ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಈ ಸ್ಟಾಫು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನು ಬೇಕು ಎಲ್ಲ ನಮಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಊಟದ ಬಗ್ಗೆ ಅಂತೂ ಯಾವುದೇ ರೀತಿ ನಮ್ಗೆ ಯಾವುದೇ ಪ್ರಾಬ್ಲಮ್ಮು ಇಲ್ಲ, ಏನೂ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಫಸ್ಟ್ ಡೇ ಇದು ಜರ್ನಿ ನಡೀತಾ ಇದೆ, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟು ಇದು ಮಾಡ್ತೀವಿ.
ನಾನು ಬಂದಿದ್ದೀನಿ.
ಮೈಸೂರಿಂದ ಬಂದಿದ್ದೀವಿ. ಸೀಟ್ ನಂಬರ್ ಒಂಬತ್ತ ಏಳು, ಆಮೇಲೆ ಕೋಚು B seven.
ಏಳು ಬಿ ಸೆವೆನ್.
ಊಟ ಎಲ್ಲ ಸೂಪರ್ ಆಗಿದೆ, ತುಂಬ ಖುಷಿಯಾಗಿದೆ, ತುಂಬ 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 ಚೆನ್ನಾಗಿದೆ.
ಹಾಂ, ಹೇಗೆ?
ಧನ್ಯವಾದಗಳು. ಸರಿ.
ನನ್ನ ಹೆಸರು ರಾಜಲಕ್ಷ್ಮಿ ಅಂದ್ಬಿಟ್ಟು. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಫೈವ್ ಮೆಂಬರ್ಸ್ ಬಂದಿದ್ದೀವಿ ನಾವು ಎಲ್ಲ. ಮತ್ತೆ ನಮ್ಗಿಲ್ಲಿ welcome drink, ಇದು welcome ಚೆನ್ನಾಗಿತ್ತು, ಎಲ್ಲ ಫುಲ್ ಹಿಡಿದ್ರು. ಮತ್ತೆ ಇಲ್ಲಿ ಭಜನೆ ಇದೆ, ಮತ್ತೆ ಡಾಕ್ಟರ್ಸ್ ಇದ್ದಾರೆ, ಸಿಸ್ಟರ್ಸ್ ಇದ್ದಾರೆ. ಮತ್ತೆ ಇಲ್ಲಿ ಊಟ ಇದು ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಏನಾದ್ರು ಕೇಳಬೇಕು ಅಂದ್ರೆ ಮ್ಯಾನೇಜರ್ ಇದ್ದಾರೆ, ಅವ್ರನ್ನೆಲ್ಲ ಕೇಳ್ಕೊಬೋದು. ಅವರೆಲ್ಲ ಚೆನ್ನಾಗಿ ಗೈಡ್ ಮಾಡ್ತಾರೆ ನಮಗೂ. ಮತ್ತೆ ನಮಗೆ ಇಲ್ಲಿ ಏನೂ ತೊಂದರೆ ಇಲ್ಲ. ಊಟದ್ದು ಆಗಲಿ, ಒಂದೇನಾರು ಆಗಲಿ, ಏನೂ ತೊಂದರೆ ಇಲ್ಲ. ಅವರು ಗೈಡ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ.
ಪಾಟೀಲ್. ನಾವು ಬೆಳಗಾವದಿಂದ ಬಂದಿದ್ದೀವಿ ಮತ್ತು ಕೋಚ್ ನಮ್ಮದು ಬಿ ಸೆವೆನ್ ಅಂತ. ಇಲ್ಲಿ ತಿಂಡಿ, ಊಟ, ಕ್ಲೀನ್ನೆಸ್ಸು ಎಲ್ಲ ಚೆನ್ನಾಗಿದೆ. ಗುಡ್.